ಧಾನ್ಯಲಕ್ಷ್ಮಿಯಿಂದ ಬರಮಾಡಿಕೊಳ್ಳೋ ಕೊಡಗಿನ ಹುತ್ತರಿ ಹಬ್ಬ ಡಿಸೆಂಬರ್ ನಾಲ್ಕರಂದು ಆಚರಿಸುವಂತೆ ಕಕ್ಕಬ್ಬೆ ಪಾಡಿ ಶ್ರೀ ಇಗ್ಗುತಪ್ಪ ಸನ್ನಿಧಿಯಲ್ಲಿ ಬುಧವಾರ ಜ್ಯೋತಿಷ್ಯದ ಪ್ರಕಾರ ದಿನವನ್ನು ನಿಶ್ಚಯ ಮಾಡಲಾಯಿತು. ನಾಪೋಕ್ಲು ಸಮೀಪದ ಕಕ್ಕಬ್ಬೆ ಕುಂಜಿಲ ಗ್ರಾಮ ಪಂಚಾಯಿತಿಯ ಪಾಡಿ ಶ್ರೀ ಇಗ್ಗುತಪ್ಪ ಸನ್ನಿಧಿಯಲ್ಲಿ ದೇವಾಲಯದ ತಕ್ಕ ಮುಖ್ಯಸ್ಥರು, ವ್ಯವಸ್ಥಾಪನಾ ಸಮಿತಿ ಪ್ರಮುಖರ ಹಾಗೂ ಭಕ್ತರ ಸಮ್ಮುಖದಲ್ಲಿ ಅಮ್ಮಂಗೇರಿ ಜ್ಯೋತಿಷಿ ಶಶಿಕುಮಾರ್ ಜ್ಯೋತಿಷ್ಯದ ಪ್ರಕಾರ ರಾಶಿಫಲ ಪರಿಶೀಲಿಸಿ ದಿನವನ್ನ ನಿಗದಿ ಮಾಡಿದರು. ಅದರಂತೆ ಪಾಡಿ ಶ್ರೀ ಇಗ್ಗುತಪ್ಪ ಸನ್ನಿಧಿಯಲ್ಲಿ ಡಿಸೆಂಬರ್ ನಾಲ್ಕು ಗುರುವಾರ ರೋಹಿಣಿ ನಕ್ಷತ್ರದ ಹುಣ್ಣಿಮೆಯ ದಿನ ಹುತ್ತರಿ ಹಬ್ಬ ಆಚರಣೆ. ರಾತ್ರಿ ಎಂಟು ಹತ್ತಕ್ಕೆ ನೆರೆ ಕಟ್ಟುವುದು, ಒಂಬತ್ತು ಹತ್ತಕ್ಕೆ ಕದಿರು ತೆಗೆಯುವುದು, ಅನ್ನಪ್ರಸಾದಕ್ಕೆ ಹತ್ತು ಹತ್ತಕ್ಕೆ ಮುಹೂರ್ತ ನಿಗದಿ. ಸಾರ್ವಜನಿಕರಿಗೆ ರಾತ್ರಿ ಎಂಟು ನಲವತ್ತಕ್ಕೆ ನೆರೆ ಕಟ್ಟುವುದು, ರಾತ್ರಿ ಒಂಬತ್ತು ನಲವತ್ತಕ್ಕೆ ಕದಿರು ತೆಗೆಯುವುದು, ಭೋಜನಕ್ಕೆ ರಾತ್ರಿ ಹತ್ತು ನಲವತ್ತಕ್ಕೆ ಮುಹೂರ್ತ ನಿಗದಿ ಮಾಡಿಕೊಳ್ಳಲಾಗಿದೆ. ಇದಕ್ಕೂ ಮುನ್ನ ಡಿಸೆಂಬರ್ ನಾಲ್ಕರ ಗುರುವಾರ ಹಗಲು ಪಾಡಿಶ್ರೀ ಇಗ್ಗುತಪ್ಪ ದೇವಾಲಯದಲ್ಲಿ ಕಲಾಡ್ಚ ಹಬ್ಬ ನಡೆಯಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬುಧವಾರ ದಿನ ಹಬ್ಬದವರೆಗೆ ದೇವರ ಕಟ್ಟು ಇದ್ದು ಭಕ್ತಾದಿಗಳು ಶ್ರದ್ಧಾ ಭಕ್ತಿಯಿಂದ ಪಾಲನೆ ಮಾಡುವಂತೆ ವಿನಂತಿಸಿಕೊಳ್ಳಲಾಯಿತು.
ಹರಿಶ್ರೀ ಮಹಾಗಣಪತೇ ನಮಃ. ಹರಿಶ್ರೀ ಮಹಾಗಣಪತೇ ನಮಃ. ಸರಸ್ವತೀ ನಮಃ. ಷಣ್ಮುಖಾಯ ನಮಃ. ವೃಜ್ಜನ್ಮನ ಆತ್ಮತ್ಯಾತ್ಮಶ್ರೇತಂ ಭರ್ತಾಮಯುಷಂ ಲೋಕಾನಂ ಪ್ರಳಯೋದಯ ಸ್ಥಿತಿಪುರುಷಾನೇಕದ ವಾಜನ್ನತ್ತಾರುತಾತ್ರಿಗಣಂ ತ್ರೈಲೋಕ್ಯದೀಪೋ ರವಿ. ಕೈಲಾಸಾದೃಶಕೋಣೇ ಸುರವಿರೇ ಸ್ಫಾಟಿಕೇ ಮಂಡಪೇ ಸನ್ನತ್ತಂಗಾರಾದಿಪೀಠೋಪರಿವೃತ್ತಂ ಸೇವಮಾನಂ ಪ್ರೋಕ್ಮಿ ಜ್ಞಾನಸುತಂ ವಾಮಭಾಗಂ ಜ್ಞಾನಮುದ್ರಾಭಂಸಂ ನಾಗದ್ಯುದ್ಯೋಗವೇಷ್ಟಂ ದಾಸರ್ಷಿಗಣೇ ಜ್ಞಾನಮೀಶಾನಮೀಡೇ. ಶ್ರೀ ಗುಳಿಗೋದಯಂ രണ്ടാം ഭാവത്ത് രാഹു, മൂന്നിൽ ശനി, ഏഴാം ഭാവത്ത് ഗുരു, അഷ്ടമത്ത് കേതു, പത്താം ഭാവത്ത് ചന്ദ്രനും ശുക്രനും, പതിനൊന്നിൽ ആദിത്യനും ചൊവ്വയും ബുധൻ. രാശിക്ക് ഏഴನೇ ಭಾವದಲ್ಲಿ ಗುರು ಉಂಟು. ದೈವಾನುಕೂಲ, ದೈವಬಲ ಎಲ್ಲ ಪರಿಪೂರ್ಣವಾಗಿ ಉಂಟು. ದೇವದೇವರ ಅನುಗ್ರಹ ಉಂಟು. ಶೋಭಾನಾಮ ನಿತ್ಯಯೋಗಂ ಚತುಷ್ಪಾದಕರಣಂ ಏವ ಪಂಚಾಂಗ. ಇವತ್ತು ಬೆಳಿಗ್ಗೆ ಎಂಟು ಹತ್ತರಿಂದ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೆ ವಿಶಾಖ ನಕ್ಷತ್ರ.
ಮೊಬೈಲ್ ಎಲ್ಲ ಸೈಲೆಂಟ್ ಮಾಡಿ.
ಇಲ್ಲ, ನಾಳೆ ಇದ್ರೆ ಒಂದು ಹನ್ನೊಂದು ಗಂಟೆವರೆಗೆ ಇರ್ಬೋದು. ಎರಡು ಸಾವಿರದ ಇಪ್ಪತ್ತೈದು ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು.
ಆಯ್ತಾ? ಸಂಜೆ ಏಳು ಹತ್ತರಿಂದ ಸಂಜೆ ಏಳು ಹತ್ತರಿಂದ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆವರೆಗೆ ಕೃತಿಕಾ ನಕ್ಷತ್ರ ಉಂಟು. ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮೂರು ಮಧ್ಯಾಹ್ನ ಮೂರು ಗಂಟೆವರೆಗೆ. ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದು ಶುಕ್ರವಾರ ಹನ್ನೆರಡು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರವರೆಗೆ. ಆಯ್ತಾ? ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರವರೆಗೆ ರೋಹಿಣಿ ನಕ್ಷತ್ರ ಇದೆ.
ಈ ಸಂದರ್ಭ ದೇವಾಲಯ ಅಭಿವೃದ್ಧಿ ಕಾರ್ಯ, ಬ್ರಹ್ಮ ಕಲಶೋತ್ಸವ ಹಾಗೂ ಪೂಜಾ ವಿಧಿಗಳ ಬಗ್ಗೆ ಕೇಳಿಬಂದ ಪ್ರಶ್ನೆಗಳಿಗೆ ಜ್ಯೋತಿಷ್ಯದ ಪ್ರಕಾರ ಸೂಕ್ತ ಉತ್ತರವನ್ನು ಪಡೆದುಕೊಳ್ಳಲಾಯಿತು.
ಜ್ಯೋತಿಷ್ಯಗಳು ನನಗೆ ಇಲ್ಲಿ ನಂಗೆ ಮೀಟಿಂಗ್ ನಂಗೆ ஒரு ತೀರ್ಮಾನ ಮಾಡಿ ಕೇಟ್ ಅಭಿಪ್ರಾಯ ಇಟ್ಟದ್ದು, ಈ ದೇವಸ್ಥಾನದ ಸುತ್ತು ಮಳೆತ್ತಲು ಬೆದತ್ತು ಜನ ಸುತ್ತ ಬಪ್ಪು ಚೆಂಡಕಾರಕ್ಕೂ ದೇವಳರ್ತನು ಸುತ್ತು ಬಪ್ಪ ಹಂಗೆ ಇಡ ಕೊಡಿಯ ಸೀಟು ಇಟ್ಟಿದ್ದು ಕವರ್ ಮಾಡೋಕ್ಕಂತ ಅಭಿಪ್ರಾಯ ಮಾಡಂಗ ಅನ್ನೋಂಥ ಉದ್ದೇಶ ನಂಗೆ. ಆನ ಶಾಸ್ತ್ರ ಎಂತ ಪರವಾಯ್ತು ಇಲ್ಲಿ ಹಿಂಗಾನ ದೇವಸ್ಥಾನಕ್ಕೆ ಬಂದದುಂಡು ಬಯ್ಯ ನಂಗ ಅನ್ನನೇ ತಕ್ಕ ಬಾಂಡ ಅನ್ನೋ ಒಂದು ಜ್ಯೋತಿಷ್ಯ ಅಂತ ಅಭಿಪ್ರಾಯ ತಪ್ಪಂದು ಕೇಟಂಡು ಪಿಂಜ ವಾಸ್ತು ಶಿಲ್ಪಿನ ಕಪ್ಪದು ತಂತ್ರನ ಕಪ್ಪದು ನಂಗೆ ಮಾಡುವ ಫಸ್ಟ್ ಒಮ್ಮೆ ಇಲ್ಲಿಗೆ ಬಂದದೇ ಉಂಟು ಅನ್ನೋ ಹಿಂಗ ದೇವಸ್ಥಾನದ ವಿಷಯನ
ಆಕು
ಆಪ ಅಂತ
ಆಪ ಎಲ್ಲಿಯಾಗ ಮಾಡೋದು ಅನ್ನೋಂಥವ್ರು
ಆಪ
ಅಭಿಪ್ರಾಯ ಉಂಟು ಮಾಡಿ.
ಅಭಿಪ್ರಾಯ ಇರ್ತದೆ.
ನನ್ನ ಅಭಿಪ್ರಾಯ. ಅದು ನನ್ನ ಅಭಿಪ್ರಾಯ.
ಇನ್ನೊಂದಿಗೆ ಚೆಂಡೆಕಾರಕ್ಕೆ ದೇವಳ ಸುತ್ತು ಬಪ್ಪ ಕಾಪಕ ಚೆಂಡ ಕೊಟ್ಟ ಕೈಲ ದಂಡನೆ ದೇವ ಮಳೆಯಲ್ಲಿ ಸುತ್ತು ಬರೋಂಡು ಅದು ಎಲ್ಲಂಗೂ ಹೊಡಿತು ಈನ ಜನಕ್ಕೂ ತೊಂದರೆ ಆದ ರೀತಿಯಲ್ಲಿ ஒரு ಕವರಿಂಗ್ ಕೊಡಿಯ ಮೊಳಿ ಗಿಟ್ಟನಕ್ಕೆ
ಅದು ಹದಿನೇಳು ಮಾಡಿ ದೇವಡ್ಕೋದು ಅಷ್ಟೇ, ಜನರ
ನಂಗ ಜ್ಯೋತಿಷ ಕೇಳ್ಕೊಂಡಾಗ
ಮಾಡಲ್ಲ.
ಅಷ್ಟಮದಲ್ಲಿ ಕುಜ ಮತ್ತು ಬುಧ, ಕುಜ ಮತ್ತು ಬುಧ ಆದಿತ್ಯ. ಇಲ್ಲಿ ಶಿವಾನುಗ್ರಹ ಈ ರಾಶಿಗಿಲ್ಲ, ಶಿವನ ಅನುಗ್ರಹ ಈ ರಾಶಿಗಿಲ್ಲ, ಆದ ಕಾರಣ ಬೇಡ.
ಶಿವನದಿಲ್ಲ.
ಬಿಸಿಲು ಮಳೆಲ್ಲ ತಾಗುತ್ತೆ.
ಹ್ಮ್ ಅಲ್ಲಿಗೆ ಹೋಗಿ ಚರ್ಚೆ ಮಾಡಿ.
ಅಲ್ಲ.
ಅಂಜಿ ಚೋದ ಇಪ್ಪಲಾಗ ಶಿವಂಗ್ ತೃಪ್ತಿ ಇಲ್ಲ ಅಂತ ಚೋದ ಇಪ್ಪಲ್ಲ.
ಅಂಜಿಂಬ ಚೂರದೆ
ಕುಶಭಟ್ರು ಏನು ಹೇಳ್ತು ಅಂತ ಹೇಳ್ತು ಅಂದರೆ, ಮೂರ್ತಿ ವಿಗ್ರಹ ಏನಾದರೂ ಬಿರುಕು ಬಿಟ್ಟಿದ್ರೆ ಏನಾದ್ರು ಆಯಿತು ಅಂದರೆ ಅಷ್ಟಮಂಗಲ ಪ್ರಶ್ನೆಗಳನ್ನು ಕೇಳಬೇಕು, ಮಾಡಿಸ್ಬೇಕು, ಅದನ್ನು ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ನೀವು ಕೇಳೋದ್ರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ.
ನೋಡಿ ಸ್ವಾಮಿ, ನಮಗೆ ಇಲ್ಲಿ ಇಪ್ಪತ್ತೈದು ವರ್ಷ ಸರ್ವಿಸ್ ಇದೆ.
ಖುಷಿ.
ಅವರ ಪೂಜೆಯಲ್ಲಿ ಅವರಿಗೆ ಅನುಭವ, ನಮಗೆ ನಾಟಕದ ಅನುಭವ ಇದೆ.
ಅದು ಅದು ಹೇಳಿದ್ದಾರೆ, ನಮ್ದು ಏನು ಅಭ್ಯಂತರ ಅಭ್ಯಂತರ ಇಲ್ಲ ಅಷ್ಟೇ ಹೇಳಿದ್ದು.
ಹಾಗಲ್ಲ, ಹೇಳಿ ಕೇಳಿ ಕೇಳಿ, ನಾವು ಇಪ್ಪತ್ತೈದು ವರ್ಷ ಇವರ ತಂದೆ ಕಾವೇರಪ್ಪ ನೋಡಿಲಿ, ಕೇಳಿ ನಮ್ಮ ಮಾತು ಕೇಳಿ.
ಇಲ್ಲಿ ದೇವರ ಶಕ್ತಿ ಬಂದರೆ ಅವರಿಗೆ ಕಷ್ಟ. ದೇಶ ಬಂದ ಅವ್ರಿಗೆ ಕಷ್ಟ, ಅದು ಹೇಳುದು.
ಇವರ ತಂದೆ ಹಾಗಲ್ಲ ಹಾಗಲ್ಲ ಹಾಗಲ್ಲ, ಪ್ರತಿ ದೇವ ನಮಗೆ ಕುಶಭಟ್ಟ ಮುಖ್ಯ ಅಲ್ಲ, ಇಲ್ಲಿ ತಂತ್ರಿ ಮುಖ್ಯ
ಅದಕ್ಕೋಸ್ಕರ ಅವ್ರು ಹೇಳಿದರೆ ನೀವು ಮಾಡೋದ್ರ ಬಗ್ಗೆ ನಮ್ದೇನು ಅಭಿಪ್ರಾಯ ಇಲ್ಲ. ಒಮ್ಮತದಿಂದ ಹೆಂಗೆ ಮಾಡ್ತೋ ಮಾಡಿ ಅಷ್ಟೇ, ನಮ್ದೇನಿಲ್ಲ.
ಹೌದು.
ನಮಗೆ ಮೇನ್. ಆ ಏನು ಇಲ್ಲಿ ಆಗು ಹೋಗು ಪೂರ್ತಿ ತಂತ್ರಿ ಕೈಲಿರೋದು. ನಾವು ಇವತ್ತು ಫೋನ್ ಮಾಡಿ ಕೇಳೋದು ಅವ್ರನ್ನಲ್ಲದೆ ಕುಶನಲ್ಲ. ಕುಶನಿಗೆ ಹೇಳೋದು ನಾವು ಇಂಥ ದಿವಸ ಫಿಕ್ಸ್ ಮಾಡಿದರೆ ನಿಮ್ಮ ಸಹಕಾರ ನೀವು ಮಾಡಿದಷ್ಟೇ. ನಿಮಗೆ ನಿಮಗೆ ಏನು ಬೇಕು ಕಮಿಟಿಯಿಂದ ಕೇಳ್ಕೊಳ್ಳಿ, ತಕ್ಕದಿಂದ ಕೇಳ್ಕೊಳ್ಳಿ.
ಅದು ಡಿಸ್ಕಷನ್ ಆಗಿದೆ ಅದನ್ನು.
ನಮಗೆ ಮುಖ್ಯ ದೇವಸ್ಥಾನದ ಉದ್ಧಾರ. ನೋಡಿ, ಅದು ಯಾರು ಹಿಂದೆ ಹಾಕಬಾರ್ದು. ಯಾಕೆಂತ ಹೇಳಿದ್ರೆ ನಮಗೆ ನಲವತ್ತು ವರ್ಷ ನಾವು ಇಲ್ಲಿ ಪ್ರಾರಂಭ ಮಾಡುವಾಗ ಹೆಚ್ಚಾಗಿ ಕುಟುಂಬರು.
ನಂತರ ಅಖಿಲ ಕೊಡವ ಸಮಾಜದ ಅಧ್ಯಕ್ಷರು ದೇವತಕ್ಕರೂ ಆಗಿರುವ ಪರದಂಡ ಸುಬ್ರಹ್ಮಣಿ ಕಾವೇರಪ್ಪ ವೇಳಾಪಟ್ಟಿಯನ್ನು ಬಿಡುಗಡೆಗೊಳಿಸಿ ಧಾನ್ಯಲಕ್ಷ್ಮಿಯನ್ನ ಮನೆಗೆ ಕರೆತರುವ ಹಬ್ಬವನ್ನು ಎಲ್ಲರೂ ನಿಗದಿಪಡಿಸಿದ ಸಮಯದಲ್ಲೇ ಆಚರಿಸುವಂತಾಗಬೇಕೆಂದರು.
ಸರ್ವ ಮಹಾಜನಕ್ಕೆ ನಾಲ್ಕನೇ ತಾರೀಕು ಪುತ್ತರಿಯಪ್ಪ ಅಂದೇ ಈಶ್ವರಿ ಗುತ್ತಪಡ ಕಲಾಡ್ಸ ನಮ್ಮೆಸ ನಡಪ. ನಂಗೆ ಸಮಯತ್ನ ಇನ್ನನೇ ನಿರ್ಕ ಮಾಡಿತ್ತು. ದೇವಪೌದು ನಾಲ್ಕನೇ ತಾರೀಕು ಬೈಟಾಪಗ ಎಟ್ಟು ಗಂಟೆ ಪತ್ತು ನಿಮಿಷಕ್ಕೆ, ಕದಡ್ಪು ಒಂಬತ್ತು ಗಂಟೆ ಪತ್ತು ನಿಮಿಷಕ್ಕೆ, ಊಟೋಪಚಾರ ಪತ್ತು ಗಂಟೆ ಪತ್ತು ನಿಮಿಷಕ್ಕೆ, ನಾಡು ಪೌದು ಸರ್ವ ಭಕ್ತಾದಿಯಕ್ಕೆ ಇನ್ನನೇ ಉಂಡು. ನೆರೆ ಕೊಟ್ಟು ಎಟ್ಟು ಎಟ್ಟು ಗಂಟೆ ನಾಲ್ಪದು ಮಿನಿಟ್ಗೆ, ಕದಡ್ಪು ಒಂಬತ್ತು ಗಂಟೆ ನಾಲ್ಪದು ನಿಮಿಷಕ್ಕೆ, ಊಟೋಪಚಾರ ಪತ್ತು ಗಂಟೆ ನಾಲ್ಪದು ನಿಮಿಷಕ್ಕೆ.
ಜ್ಯೋತಿಷಿ ಶಶಿಕುಮಾರ್, ಕಣಿಯರ ನಾಣಯ್ಯ, ದೇವಾಲಯದ ಅಧಿಕಾರಿ ರವಿಕುಮಾರ್, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಬಾಚಮಂಡ ಪೂವಣ್ಣ, ಸಮಿತಿ ಸದಸ್ಯರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, ನಾಪೋಕ್ಲು.